ಶ್ರೀ ಚನ್ನಕೇಶವ ಸ್ವಾಮಿ ವಿಗ್ರಹವು ಅತ್ಯಂತ ಸುಂದರವಾಗಿ ಅಲಂಕರಿಸಲ್ಪಟ್ಟಿದ್ದು, ವಿಗ್ರಹದ ಮೇಲೆ ಭಗವಂತ ಶ್ರೀ ಮಹಾವಿಷ್ಣುವಿನ ದಶಾವತಾರಗಳ ಶಿಲ್ಪಗಳು ಉಂಟು. ಈ ದೇವಾಲಯವು ಕರ್ನಾಟಕ ಸರ್ಕಾರದ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ಇಲಾಖೆಯ ಅಡಿಯಲ್ಲಿ ಸಿ ವರ್ಗದ ದೇವಸ್ಥಾನ ಎಂದು ನೋಂದಾಯಿತವಾಗಿದೆ. ದೇವಾಲಯದಲ್ಲಿ ನಾನಾ ಉತ್ಸವಗಳು ನಿಯಮಿತವಾಗಿ ನಡೀತಾ ಇದ್ದು, ಕರ್ನಾಟಕದ ವಿವಿಧ ಭಾಗಗಳಿಂದಲೂ ಹಾಗೂ ಗೌರಿಬಿದನೂರು ತಾಲೂಕಿನ ಮುದುಗೆರೆ ಗ್ರಾಮದಲ್ಲಿನ ಶ್ರೀ ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮವು ನವೆಂಬರ್ ಮೂರನೇ ತಾರೀಕಿನ ಸೋಮವಾರದಂದು ಜರುಗಲಿದೆ. ಈ ಸಂಬಂಧ ದೇವಾಲಯಕ್ಕೆ ಭೇಟಿ ನೀಡಿ ತಯಾರಿಗಳನ್ನು ವೀಕ್ಷಿಸಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಲಾಗಿದೆ. ಇದೊಂದು ಐತಿಹಾಸಿಕ ದೇವಾಲಯವಾಗಿದ್ದು, ಇಲ್ಲಿನ ಚೆನ್ನಕೇಶವ ಮೂರ್ತಿ ಬಹಳ ಸುಂದರವಾಗಿದೆ. ಬನ್ನಿ, ದೇವಾಲಯದ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳಿ. ಆಂಧ್ರಪ್ರದೇಶ, ತೆಲಂಗಾಣ ಹಾಗೂ ತಮಿಳುನಾಡು ರಾಜ್ಯಗಳಿಂದಲೂ ಅನೇಕ ಭಕ್ತರು ಇಲ್ಲಿ ಆಗಮಿಸುತ್ತಾರೆ. ವರದಿ ನಿಜಾಂ.